ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ Samrat Anil Happy Times YouTube channel. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ, ಬನ್ನಿ. ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ, ನನಗೆ ತುಂಬ ಜನ ಅಭ್ಯರ್ಥಿಗಳು ಫೋನ್ ಮಾಡಿ ಕ್ವಶನ್ಗಳನ್ನ ರೇಸ್ ಮಾಡಿದ್ದಾರೆ. ಅವ್ರಿಗೆ ಆನ್ಸರ್ ಮಾಡೋಕ್ಕೋಸ್ಕರನೇ ಇವತ್ತಿನ ವೀಡಿಯೋನ ಮಾಡ್ತಿದ್ದೀನಿ. ದಯವಿಟ್ಟು ವೀಡಿಯೋನ ಯಾರು ಕೂಡ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಅರ್ಥ ಆಗುತ್ತೆ. ಯಾರ್ಯಾರು KSRTCಗೆ ಆಗ್ಬೋದು, NWRTCಗೆ ಆಗ್ಬೋದು, ಯಾರ್ಯಾರು ಸೆಲೆಕ್ಷನ್ ಆಗಿದ್ದೀರಾ ಎಲ್ಲರೂ ನೋಡಿದ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಮೊದಲನೇದಾಗಿ, ಸರ್ ನನಗೆ ಡಿಪೋ ಸಿಕ್ಕಿಲ್ಲ, ಹತ್ರ ಆಗಿರೋ ಡಿಪೋ ಸಿಕ್ಕಿಲ್ಲ ಅನ್ನೋ ಅಂತ ಹೇಳೋರ್ಗೆ ಇವಾಗಲೇ ಕ್ಲಿಯರಿಟಿ ತಿಳ್ಕೊಳ್ಳಿ. ಇವಾಗಲೇ ಕ್ಲಿಯರಿಟಿಯಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕ್ಲಿಯರಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ತುಂಬ ತುಂಬ ಒಳ್ಳೆಯದು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಬೇರೆ ಥರ ಏನಾದರೂ ಮೆಂಟಾಲಿಟಿ ಇಟ್ಕೊಂಡಿದ್ರೆ ಆ ಥರ ಇಲ್ಲ ಸಿಸ್ಟಮ್. ನಮ್ಮ ಸಾರಿಗೆ ಇಲಾಖೆ ಆ ಥರ ಇಲ್ಲ, ಅರ್ಥ ಆಯ್ತಾ? ನೀವು ಬೇರೆ ಥರ ಇದ್ದು, ಬೇರೆ ಥರ ಕಮಿಟ್ಮೆಂಟ್ಗೋಸ್ಕರ ಏನಾದರೂ ಇದ್ದು, ನೀವು ಬೇರೆ ಥರ ಸ್ಯಾಲ್ರಿಗೆ ಎಕ್ಸ್ಪೆಕ್ಟೇಷನ್ ಕಂಡು ಇಟ್ಕೊಂಡು ನೀವೇನಾದರೂ ಡಿಪಾರ್ಟ್ಮೆಂಟ್ಗೆ ಹೋಗ್ತಾ ಇದ್ರೆ ದಯವಿಟ್ಟು ಇದನ್ನು ತಲೆಯಿಂದ ಈಗಲೇ ಕಿತ್ತು ಕಿತ್ತು ತೆಗೆದಾಕಿ, ಅರ್ಥ ಆಯ್ತಾ? ಮೊದಲನೇದಾಗಿ KSRTCಗೆ ಯಾರ್ಯಾರು 400 ಕಿಲೋಮೀಟ್ರು 500 ಕಿಲೋಮೀಟ್ರಿಂದ ಬಂದಿದ್ದೀರಾ, ಮಂಗಳೂರು ಆಗ್ಬೋದು, ಸಿರ್ಸಿ ಆಗ್ಬೋದು, ಅಥವಾ 400-500 ಕಿಲೋಮೀಟ್ರಿಂದ ಬಂದಿದ್ದೀರಾ, ಇವಾಗ ನೀವು ಕಂಫರ್ಟ್ ಝೋನಿಂದ ಅನ್ಕಂಫರ್ಟಬಲ್ ಝೋನ್ಗೆ ಬಂದಿದ್ದೀರಾ. ನೀವು ಮೊದಲೆಲ್ಲ ಏನು ಮಾಡ್ತಿದ್ರಿ ಅಂತ ಹೇಳಿದ್ರೆ ಸ್ನೇಹಿತರೆ, ಬೆಂಗಳೂರು, ಮೈಸೂರು ಅಥವಾ ನಿಮ್ಮ ಸ್ವಂತ ವಾಹನ ಅಥವಾ ನಿಮ್ಮ ಸ್ವಂತ ಸ್ಕೂಲ್ ಬಸ್ಸು, ಸಾರಿ ನೀವು ಯಾವ್ದಾದ್ರು ಸ್ಕೂಲ್ ಬಸ್ಸು, ಇಲ್ಲೆಲ್ಲ ಒಳ್ಳೆ ಸ್ಯಾಲ್ರಿಗೆ ಕೆಲಸ ಮಾಡ್ತಾ ಇರ್ತೀರಾ. ನೀವು ಒಳ್ಳೆ ಕಂಫರ್ಟ್ ಝೋನಲ್ಲಿ ಇರ್ತೀರಾ. ಅಥವಾ ಕೆಲವರು ಕೆಲಸ ಮಾಡ್ದೇನೂ ಇದ್ರೂ ಕೂಡ ಇರ್ಬೋದು, ಮನೇಲೇ ಇರ್ತಾರೆ. ನೀವೆಲ್ಲ ಕಂಫರ್ಟ್ ಝೋನ್ ಇದ್ದೀರಾ. ಇವಾಗ ನೀವು ಕೆಲಸ ಮಾಡಲೇಬೇಕು ಸಂಸ್ಥೆಗೆ ಹೋಗಿ. ಇವಾಗ ನೀವು ಅನ್ಕಂಫರ್ಟಬಲ್ ಝೋನಿಗೆ ಬರ್ತೀರಾ, ನಿಮಗೆ ಒತ್ತಡ ಇರುತ್ತೆ, ಪ್ರೆಷರ್ ಇರುತ್ತೆ, ಕೆಲಸ ಮಾಡಲೇಬೇಕು, ಅರ್ಥ ಆಯ್ತಾ? ನಿಮಗೆ ಮೊದಲನೇದಾಗಿ ಯಾರ್ಯಾರಿಗೆ ದೂರದ ಡಿಪೋಗಳು ಸಿಕ್ಕಿದೆಯೋ ಅರ್ಥ ಮಾಡ್ಕೊಳ್ಳಿ. ಯಾರು ಯಾರಿಗೆ ನಿಮಗೆ ದೂರದ ಡಿಪೋಗಳು ಸಿಕ್ಕಿದೆಯೋ, 400 ಕಿಲೋಮೀಟ್ರು, 500 ಕಿಲೋಮೀಟ್ರು, 300 ಕಿಲೋಮೀಟ್ರು ಡಿಪೋಗಳು ಸಿಕ್ಕಿದೆಯೋ, 200 ಕಿಲೋಮೀಟ್ರು ಡಿಪೋಗಳು ಸಿಕ್ಕಿದೆಯೋ, ನಿಮಗೆ ಇವಾಗ ಏನು ಒಂದು ವರ್ಷದ ತರಬೇತಿ ಅವಧಿ ಏನಿದೆ ನಿಮಗೆ ಸಿಗದೆ 14,000. ಅರ್ಥ ಆಯ್ತಾ ಸ್ನೇಹಿತರೆ? ನಿಮಗೆ ಸಿಗದೆ 14,000 ಅಷ್ಟೇ. ನೀವು ಜಾಸ್ತಿ ಏನು ಎಕ್ಸ್ಪೆಕ್ಟ್ ಇಟ್ಕೋಬೇಡಿ. ನೀವೆಲ್ಲ ನಿಮ್ಮ ಸ್ವಂತ ಉದ್ಯೋಗದಲ್ಲಾಗ್ಬೋದು, ನಿಮ್ಮ ಸ್ವಂತ ಓನ್ ಝೋನಲ್ಲಿ ಆಗ್ಬೋದು, ನೀವೆಲ್ಲ 30,000 25,000 ಸ್ಯಾಲ್ರಿ ತಗೋತಾ ಇರ್ತೀರಾ. ಆ ಒಂದು ಕಮಿಟ್ಮೆಂಟ್ಗೆ ಅಡ್ಜಸ್ಟ್ ಆಗಿರ್ತೀರಾ. ಇಲ್ಲ ಕೆಲವರು ಕೆಲಸ ಮಾಡ್ದೇನೋ ಇದ್ರೂ ಕೂಡ ಇರ್ಬೋದು, ಮನೇಲೇ ಇರ್ತೀರಾ. ಈ ಕೆಲಸವನ್ನು ಹಚ್ಕೊಂಡು ಕಂಫರ್ಟ್ ಝೋನಲ್ಲಿ ಇರ್ತೀರಾ. ಟೈಮ್ ಟು ಟೈಮ್ ಊಟ ಬರ್ತಾ ಇರುತ್ತೆ, ಮನೇಲಿ ಫ್ಯಾಮಿಲಿ ಇರ್ತೀರಾ, ಕೇಳಿದ ಕೇಳಿದೆಲ್ಲ ಮಾಡ್ಕೊಡ್ತಿರ್ತಾರೆ, ಡೈಲಿ 1,000 ರೂಪಾಯಿ ದುಡಿತಿರ್ತೀರಾ. ಆದರೆ ಈ ಸಂಸ್ಥೆಯಲ್ಲಿ ಒಂದು ವರ್ಷದ ಅವಧಿ ತನಕ ಬರೀ ನಿಮಗೆ 14,000 ಬರುತ್ತೆ. ನೀವು ಯಾರ್ಯಾರು ಉತ್ತರ ಕರ್ನಾಟಕದಿಂದ ಬಂದು ಮಂಗಳೂರು ಸೇರ್ಕೊಂಡಿದ್ದೀರಾ, ಪುತ್ತೂರು ಸೇರ್ಕೊಂಡಿದ್ದೀರಾ, ಸುಳ್ಯ ಸೇರ್ಕೊಂಡಿದ್ದೀರಾ, ನೀವೆಲ್ಲ ಏನು ಎಕ್ಸ್ಪೆಕ್ಟ್ ಇಟ್ಕೊಬೇಡಿ. ನೀವು ನಿಮ್ಮ ಉದ್ದೇಶ ಏನು ಗೊತ್ತಾ, ನಿಮ್ಮ ಗುರಿ ಏನಿರಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಇಸೇನ ಕೆಲಸ ಮಾಡಬೇಕಷ್ಟೇ.
ಸಂಸ್ಥೆಗೆ ಒಳ್ಳೆಯ ಹೆಸರು ತರಬೇಕು, ಕೆಲಸ ಮಾಡಬೇಕು. ನೀವು ಸ್ಯಾಲ್ರಿ ಎಕ್ಸ್ಪೆಕ್ಟ್ ಇಟ್ಕೋಬೇಡಿ. ನಿಮಗೆ ಸಿಗದೆ 14,000 ಒಂದು ವರ್ಷದ ಅವಧಿಗೆ. ಅರ್ಥ ಆಯ್ತಾ? ನೀವು ಕಮಿಟ್ಮೆಂಟು ಜಾಸ್ತಿ ಏನು ಇಟ್ಕೊಳಕ್ಕೆ ಹೋಗ್ಬೇಡಿ, ಯಾವುದೇ ರೀತಿ ಸಾಲ ಮಾಡ್ಕೋಬೇಡಿ. ಆಮೇಲೆ ಮೊದಲನೇದಾಗಿ ನಿಮಗೆ ರಜೆಗಳೇ ಇರಲ್ಲ. ಈ ಒಂದು ವರ್ಷದ ತರಬೇತಿ ಅವಧಿಲಿ ಒಂದು ವರ್ಷ ಏನು ಪ್ರೊಫೆಷನರಿ ಅಂತ ಇದೆಯೋ ಸ್ನೇಹಿತರೆ, ಯಾವುದೇ ರೀತಿಲೂ ಕೂಡ ಒಂದು ವಾರಕ್ಕೆ ಒಂದು ವೀಕ್ ಆಫ್ ಬಿಟ್ಟರೆ ಯಾವುದೇ ಕಾರಣಕ್ಕೂ ನಿಮಗೆ ರಜಾ ಅಂತೂ ಸಿಗಲ್ಲ. ಅರ್ಥ ಆಯ್ತಾ ನಿಮಗೆ? ಇದು ಅರ್ಥ ಮಾಡ್ಕೊಂಡು ನೀವೇನಾದರೂ ಎಮರ್ಜೆನ್ಸಿ ಏನಾದರೂ ರಜಾ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ ಪ್ರೊಫೆಷನರಿ ಕಾಯಂ ಆಗೋದು ತುಂಬ ಲೇಟ್ ಆಗುತ್ತೆ. ಒಂದಿನ ರಜಾ ಆಗಿದ್ರೆ ಒಂದು ವಾರ ಮುಂದಕ್ಕೆ ಹೋಗುತ್ತೆ. ನೀವು ಒಂದು ತಿಂಗಳು ಏನಾದರೂ ಹೇಳ್ದೆ ಕೇಳದೆ ರಜಾ ಹಾಕಿದ್ರೆ 3 ತಿಂಗಳು ಎಕ್ಸ್ಟ್ರಾ ಮಾಡಬೇಕು ಕಾಯಂ ಆಗೋಕ್ಕೆ, ಬರೀ 14,000ದಲ್ಲೇ. ನೀವು ಇದ್ರಲ್ಲಿ ಏನು ಅಚೀವ್ ಮಾಡೋಕ್ಕಾಗಲ್ಲ. ನೀವು ಜೀವನ ಸಾಗಿಸ್ಬೋದು ಅಷ್ಟೇ ಸ್ನೇಹಿತರೆ. ಆದರೆ ಸಂಸ್ಥೆಗೆ ಚೆನ್ನಾಗಿ ದುಡೀರಿ. ನೀವು ಸ್ಯಾಲ್ರಿನ ಇದು ಕಾನ್ಸೆಪ್ಟೇ ಇಟ್ಕೋಬೇಡಿ, ನಂಗೆ ಸ್ಯಾಲ್ರಿ ಬರುತ್ತೆ, ನಾನು ಅಚೀವ್ ಮಾಡ್ತೀನಿ, ನಾನು ಅದು ತಗೋತೀನಿ, ಇದು ತಗೋತೀನಿ. ನೋ, ನೋ, ಆ ಥರ ಯಾವುದೇ ರೀತಿಲೂ ಕೂಡ ತಲೆಗೆ ಇಟ್ಕೋಬೇಡಿ ಸ್ನೇಹಿತರೆ. ಅರ್ಥ ಆಯ್ತಾ? ಮೊದಲು ನಾವು ದುಡಿಬೇಕಷ್ಟೇ. ಹಣ ಹೊರಕ್ಕೆ ಹಿಂದಾದ್ರೇನು ಮುಂದಾದ್ರೇನು, ಕೆಲಸ ಮಾಡೋಕ್ಕೆ ಬೀದರ್ ಆದ್ರೇನು ಮಂಗಳೂರಾದ್ರೇನು, ನೀವು ಕೆಲಸ ಮಾಡಬೇಕಷ್ಟೇ. ಸ್ಯಾಲ್ರಿ ಇಟ್ಕೋಬೇಡಿ, ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಅರ್ಥ ಆಯ್ತಾ? ಕೆಲಸ ಮಾಡಿ ಮೊದಲು, ಕಷ್ಟ ಸುಖ ಕೆಲಸ ಮಾಡಿ ಮಾಡಬೇಕಷ್ಟೇ. ಅರ್ಥ ಆಯ್ತಾ? ಒಂದಾಯ್ತಾ ಸ್ನೇಹಿತರೆ? ಒಂದು ವರ್ಷದ ಅವಧಿಗೆ ಬರೀ 14,000 ಸಿಗುತ್ತೆ. ನೀವು ಎಲ್ಲಾದರೂ ಕೆಲಸ ಮಾಡಬೇಕು. ಹಣ ವಾರಕ್ಕೆ ಹಿಂದಾದ್ರೆ ಮುಂದಾದ್ರೇನು ಅನ್ನೋ ಥರ ನೀವೆಲ್ಲಾದರೂ ಕೆಲಸ ಮಾಡೋಕ್ಕೆ ರೆಡಿಯಾಗಿರಿ. ಸರ್, ನನಗೆ ಹತ್ರ ಡಿಪೋ ಸಿಗಲಿಲ್ಲ, ಮನೆ ಹತ್ರ ಡಿಪೋ ಸಿಗಲಿಲ್ಲ ಅನ್ನೋದು ಬಿಟ್ಟಾಕ್ಬಿಡಿ. ಅರ್ಥ ಆಯ್ತಾ? ನಿಮಗೆಲ್ಲ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ, ಸೇ ಫ್ರೆಂಡ್ಸ್ ಆಗಿ. ನೆಕ್ಸ್ಟು ಕೆಲವ್ರು ಏನು ಮಾಡ್ಕೊಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಟ್ರಾನ್ಸ್ಫರ್ ತಗೊಬರ್ಬೋದು, ಒಂದು ವರ್ಷದ ಅವಧಿ ನಂತರ, ಒಂದು ವರ್ಷ ಆದಮೇಲೆ ಟ್ರಾನ್ಸ್ಫರ್ ತಗೊಬರ್ಬೋದು ಎಲ್ಲಿಂದ ಅಲ್ಲಿಗೆ ಅಂತ ಅನ್ಕೊಂಡಿದ್ದಾರೆ. ನೋ ಚಾನ್ಸ್. ಯಾವುದೇ ಕಾರಣಕ್ಕೂ ಸ್ನೇಹಿತರೆ, ಟ್ರಾನ್ಸ್ಫರ್ ಅನ್ನೋ ಕಾನ್ಸೆಪ್ಟೇ ಇಲ್ಲ 5 ವರ್ಷ ತನಕ, ಕಾಯಮಾಗಿ 5 ವರ್ಷ ತನಕ. ಈಗ ನಿಮಗೆ ತರಬೇತಿ ಅವಧಿಯಿಂದ ಕೌಂಟ್ ಆದರೆ ಟೋಟಲ್ 6 ಇಯರ್ಸ್ ಯಾವುದೇ ಕಾರಣಕ್ಕೂ ಟ್ರಾನ್ಸ್ಫರ್ ಇಲ್ಲ. ಅರ್ಥ ಆಯ್ತಾ? ನೀವೇನಾದರೂ ಆ ಥರ ಏನಾದರೂ ಮೈಂಡಲ್ಲಿ ಇಟ್ಕೊಂಡಿದ್ರೆ ದಯವಿಟ್ಟು ಅದನ್ನು ಮೈಂಡಿಂದ ತೆಗೆದಾಕಿ. ನೀವು 5-6 ವರ್ಷ ತನಕ ಒಂದೇ ಡಿಪೋಲ್ ದುಡಿಬೇಕು. ನಂತರ ಕೂಡ ನೀವು ಕೇಳಿ ಡಿಪೋ ಸಿಗಲ್ಲ. ಏನಾದರೂ ಇನ್ ಕೇಸ್ ಟ್ರಾನ್ಸ್ಫರ್ ಸಿಗಬೇಕು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಕೇಳಿ ಡಿಪೋ ಸಿಗಲ್ಲ. ಆಮೇಲೆ ಇನ್ನೊಂದು, ಅಂತರ್ನಿಗಮ ವರ್ಗಾವಣೆ ಇಲ್ಲ. ಇದೊಂದು ಅರ್ಥ ಮಾಡ್ಕೊಳ್ಳಿ. ನೀವೇನು ಇವಾಗ ಉತ್ತರ ಕರ್ನಾಟಕದಿಂದ ಬಂದು KSRTCಗೆ ಜಾಯ್ನ್ ಆಗಿದ್ರೆ, ನೀವೇನಾದರೂ NWRTCಗೆ ಹೋಗಬೇಕು ಅಥವಾ ಕಲ್ಯಾಣ ಕರ್ನಾಟಕಕ್ಕೆ ಹೋಗಬೇಕು ಅಂತ ಏನಾದರೂ ಇದ್ದರೆ ಯಾವುದೇ ಕಾರಣಕ್ಕೂ ಅಂತರ್ನಿಗಮ ವರ್ಗಾವಣೆ ಇಲ್ಲ ಸ್ನೇಹಿತರೆ. ನೀವು ಕೊನೆ ತನಕ, ಕೊನೆ ಏಜ್ ತನಕ ಇಲ್ಲೇ ಇರಬೇಕು. ನೀವು ಯಾವುದು NWA selection ಆಗಿದ್ದರೆ NWAದಲ್ಲೇ ಇರಬೇಕು. KSRTC selection ಆಗಿದ್ದರೆ KSRTCಲೇ ಇರಬೇಕು. ಇದು ನಿಮ್ಮ ಗಮನದಲ್ಲಿರಲಿ. ನೀವು KSRTCದ ಡಿಪೋ ಡಿಪೋಗೆ ಚೇಂಜ್ ಆಗ್ಬೋದು. ಈಗ ಮೈಸೂರು ಜಿಲ್ಲೆಯಲ್ಲೇ ನಂಜನಗೂಡಿಂದ ಪಿರಿಯಾಪಟ್ಟಣ ಚೇಂಜ್ ಆಗ್ಬೋದು, ಅಥವಾ ಪಿರಿಯಾಪಟ್ಟಣದಿಂದ, ಎಕ್ಸಾಂಪಲ್ ಹೇಳ್ತಿರೋದು, ಅಕ್ಕಪಕ್ಕ ಚೇಂಜ್ ಆಗ್ಬೋದು ಅಷ್ಟೇ. ನೀವು ಮಂಗಳೂರಿಂದ ಪಿರಿಯಾಪಟ್ಟಣ ಬರೋಕ್ಕಾಗಲ್ಲ, ತುಂಬ ಕಷ್ಟ. ಸಿರ್ಸಿಯಿಂದ ಮಂಗಳೂರು ಬರೋಕ್ಕಾಗಲ್ಲ. ಅರ್ಥ ಆಯ್ತಾ? ಪುತ್ತೂರಿಂದ KR ನಗರ ಬರೋಕ್ಕಾಗಲ್ಲ, ಪುತ್ತೂರಿಂದ ಮೈಸೂರು ಬರೋಕ್ಕಾಗಲ್ಲ.
ತುಂಬ ಕಷ್ಟ ಬರ್ಬೋದು. ನೀವು 3-3 ಲಕ್ಷ, 4-4 ಲಕ್ಷ ಖರ್ಚು ಮಾಡ್ಕೊಂಬರ್ಬೇಕಾದ್ರೆ ಆಫ್ಟರ್ 6 ಇಯರ್ಸ್ ನಂತರ ಆ ಥರ ಹೈ ಇನ್ಫ್ಲುಯೆನ್ಸ್ ಇದ್ದು ನೀವೇನಾದ್ರು ಟ್ರಾನ್ಸ್ಫರ್ ಬರಬೇಕು ಅಂತ ಹೇಳಿದ್ರೆ ನೀವು 4ರಿಂದ 3 ಲಕ್ಷ, 3ರಿಂದ 4 ಲಕ್ಷ ಖರ್ಚು ಮಾಡಲೇಬೇಕು. It's high influence. ಇಲ್ಲಾಂದ್ರೆ ನೆವರ್ ಟು ಚಾನ್ಸ್. ಯಾವುದೇ ಕಾರಣಕ್ಕೂ ನಿಮಗೆ ಕೇಳಿ ಡಿಪೋ ಸಿಗಲ್ಲ ಮುಂದೆ. ನೀವಿಲ್ಲೇ ಇರಬೇಕು. ಅದಕ್ಕೆ ಇವಾಗಲೇ ನಾನು ಏನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ಸ್ನೇಹಿತರೆ, ನೀವೆಲ್ಲ ಈಗಲೇ ಮೈಂಡನ್ನ ಸ್ಟ್ರಾಂಗ್ ಮಾಡ್ಕೋಬೇಕು. ಅರ್ಥ ಆಯ್ತಾ? ಯಾವುದೇ ರೀತಿ ಸೆಂಟಿಮೆಂಟ್ ಇಟ್ಕೋಬೇಡಿ, ಫ್ಯಾಮಿಲಿ ಸೆಂಟಿಮೆಂಟ್ ಇಟ್ಕೋಬೇಡಿ ಒಂದು ವರ್ಷ ತನಕ. ನೀವು ಈಗಲೇ ನಿಮ್ಮ ಫ್ಯಾಮಿಲಿನ ಕರ್ಕೊಂಬಂದು ನೀವು ಯಾವುದೇ ಡಿಪೋ ಸೆಲೆಕ್ಷನ್ ಆಗಿದ್ದೀರಾ, ಉತ್ತರ ಕರ್ನಾಟಕದವ್ರು ಮಂಗ್ಳೂರಿಗೆ ಬಂದಿದ್ರೆ ಅಥವಾ ಸಿರ್ಸಿಗೆ ಬಂದಿದ್ರೆ, ಸುಳ್ಯಾಗೆ ಬಂದಿದ್ರೆ, ಈಗಲೇ ನಿಮ್ಮ ಫ್ಯಾಮಿಲಿನ ಶಿಫ್ಟ್ ಮಾಡ್ಕೋಬೇಡಿ, ಇವಾಗಲೇ ಕರ್ಕೊಬಂದ್ಬಿಡಿ. ಯಾವುದೇ ರೀತಿಯಲ್ಲೂ ಕೂಡ ಫ್ಯಾಮಿಲಿ ಸೆಂಟಿಮೆಂಟ್ನ ಯಾವುದೇ ಕಾರಣಕ್ಕೂ ಇಟ್ಕೋಬೇಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಇಟ್ಕೋಬೇಡಿ, ಆಯಿತಾ? ಏಕೆಂದರೆ ಈ ನಿಮ್ಮ ಮೈಂಡ್ ಸ್ಟ್ರಾಂಗ್ ಮಾಡ್ತಾ ಇರೋದಷ್ಟೇ. ಕೆಲವರು ಕೆಲಸ ಬಿಟ್ಟೋಗ್ಬಿಡಿ, ಯಾವುದೇ ಕಾರಣಕ್ಕೂ ಕೆಲಸ ಅಂತೂ ಬಿಟ್ಟೋಗ್ಬೇಡಿ ಸ್ನೇಹಿತರೆ, ಕಷ್ಟ ಆಗುತ್ತೆ ಅಂತ. ಚೆನ್ನಾಗಿ ದುಡಿರಿ, ಸಂಸ್ಥೆಗೆ ಒಳ್ಳೆ ಹೆಸರು ತೊಗೊಬನ್ನಿ. ನೀವು ಸ್ಯಾಲ್ರಿ ಕಾನ್ಸೆಪ್ಟನ್ನ ಮರ್ತ್ಬಿಡಿ, ಮೊದಲು ದುಡಿಯೋದು ನೋಡ್ಕೊಳ್ಳಿ, ಅರ್ಥ ಆಯ್ತಾ? ಒಂದು ವರ್ಷ ತರಬೇತಿ ಅವಧಿಗೆ ನಿಮಗೆ 14 ವರ್ಷ ಇರುತ್ತೆ. ನೆಕ್ಸ್ಟು ಯಾವುದೇ ರೀತಿಯಲ್ಲೂ ಕೂಡ ಟ್ರಾನ್ಸ್ಫರ್ ಇಲ್ಲ. ನೀವು 6 ವರ್ಷ ತನಕ ಒಂದೇ ಡಿಪೋಲಿ ಇರ್ತೀರಾ. ನೀವು ಬೇಕಾದ್ರೆ ಮ್ಯೂಚುವಲ್ ಒಂದು ವರ್ಷ ನಂತರ ಬೇಕಾದ್ರೆ ಡಿಪೋ ಡಿಪೋ ಮ್ಯೂಚುವಲ್ ಸಿಗುತ್ತೆ. ಅಂತರ್ನಿಗಮ ವರ್ಗಾವಣೆ ಯಾವುದೇ ಕಾರಣಕ್ಕೂ ಇಲ್ಲ. ನೀವೇನಾದರೂ ಡಿ ಕಮ್ಸಿ ಇದ್ದರೆ ಅಂತರ್ನಿಗಮ ಅಲ್ಲೂ ಡಿ ಕಮ್ಸಿ ಇದ್ದು NWದಲ್ಲೂ KSRTCಲೂ ಡಿ ಕಮ್ಸಿ ಇದ್ದರೆ ಒಂದೇ ಬ್ಯಾಚ್ ಆಗಿದ್ರೆ ಖಂಡಿತ ನಿಮಗೆ ಮ್ಯೂಚುವಲ್ ಸಿಗೋಂಥ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ಯಾವುದೇ ರೀತಿಯಲ್ಲೂ ಕೂಡ ಬರೀ ಡಿ ಮತ್ತು ಡಿ ಕಮ್ಸಿ ಯಾವುದೇ ರೀತಿಯಲ್ಲೂ ಕೂಡ ಮ್ಯೂಚುವಲ್ ಸಿಗಲ್ಲ. ಅರ್ಥ ಆಯ್ತಾ ಸ್ನೇಹಿತರೆ ನಿಮಗೆಲ್ಲ? ನಾನು ಏನಕ್ಕೆ ವಿಡಿಯೋ ಮಾಡ್ತೀನಿ ಅಂತ ಪದೇ ಪದೇ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇವಾಗಲೇ ನೀವು ಮೈಂಡ್ ಸ್ಟ್ರಾಂಗ್ ಮಾಡ್ಕೊಂಡು ಡ್ಯೂಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಕೆಲವರು ಕೊಳ್ಳೆಗಾಲಕ್ಕೆ ಇದಾಗಿದ್ರೆ ಆಮೇಲೆ ಕಷ್ಟ ಅಂತ ದಯವಿಟ್ಟು ಯಾರೂ ಫೋನ್ ಮಾಡಬೇಡಿ. ಸರ್ ಕಷ್ಟ ಆಗ್ತಿದೆ, ನಾವು ದೂರ ಹಂಗೆ ಹಿಂಗೆ ಅಂತ ದಯವಿಟ್ಟು ಯಾರು ಕೂಡ ಫೋನ್ ಮಾಡಿ. ಆಲ್ರೆಡಿ ನನಗೆ ಅಲ್ಲೇ ಫೋನ್ ಬಂದಿದೆ, ಸರ್ ನನಗೆ ದೂರ ಡಿಪೋ ಆಗ್ಬಿಡಿ ಸರ್, ಹೆಂಗೆ ಮಾಡೋಣ ಹೇಳಿ ಸರ್, ನೀವು ಹೇಳಿದ್ರೆ ಸರ್ ಅಂತ ಹಿಂಗೆ ಹೇಳಿದ್ರೆ, ಅಲ್ಲ ಇದು ಯಾವ ಥರ, ಇದು ನಾವು ಯಾವ ಥರ ಆನ್ಸರ್ ಮಾಡೋದು? ನೀವು ಮಾಡಿ ಮಾಡಬೇಡಿ ಅನ್ನೋಕ್ಕಾಗೋದು, ನಾನು ಮಾಡಿ ಅಂತಲೇ ಹೇಳಬೇಕು. ಅದು ನಿಮ್ಮ ಇಚ್ಛೆ, ನಿಮ್ಮ ಸ್ವಇಚ್ಛೆ, ನಿಮ್ಗೆ ಯಾವ ಥರ ಅನುಕೂಲ ಇದೆ ಆ ಥರ ಮಾಡಿ. ಅರ್ಥ ಆಯ್ತಾ ನಿಮ್ಗೆಲ್ಲಾದ್ರೇನು? ಅದನ್ನೇ ಹೇಳ್ತಾ ಇದ್ದೀನಿ, ಇವಾಗಲೇ ಫ್ಯಾಮಿಲಿ ಸೆಂಟಿಮೆಂಟ್ ಎಲ್ಲ ಬಿಟ್ಟು ಆ ಥರ ಏನಾದರೂ ನಿಮ್ಮ ಫ್ಯಾಮಿಲಿ ಇದ್ದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿನ ನೀವು ಯಾವ ಊರಿಗೆ ಸೆಲೆಕ್ಷನ್ ಆಗಿದ್ದೀರಾ ಆ ಊರಿಗೆ ನಿಮ್ಮ ಫ್ಯಾಮಿಲಿನ ಕರ್ಕೊಬಂದು ಇವಾಗಲೇ ಸೆಟ್ಲಾಗ್ಬಿಡಿ. ಆ ಥರ ಏನಿದ್ರೆ ಯಾವುದೇ ಕಾರಣಕ್ಕೂ ರಜಾ ಆಗೋದಾಗಲಿ, ರಜಾನೇ ಕೊಡಲ್ಲ ನಿಮಗೆ. ಫಸ್ಟ್ ಆಫ್ ಆಲ್ ಒಂದು ವರ್ಷ ತನಕ ಯಾವುದೇ ಕಾರಣಕ್ಕೂ ರಜಾ ಕೊಡಲ್ಲ, ನೀವು 14,000ದಲ್ಲೇ ಇರ್ತೀರಾ. ಆಮೇಲೆ ಕೆಲವ್ರು ಕಂಫರ್ಟ್ ಝೋನಲ್ಲಿದ್ದು, ಅದೇ ಹೇಳ್ತಾ ಇದೀನಲ್ಲ, ಒಳ್ಳೊಳ್ಳೆ ಸ್ಯಾಲ್ರಿ ತಗೊಳ್ಳೋರು ಕೂಡ ಸೆಲೆಕ್ಷನ್ ಆಗಿದ್ದೀರಾ. ನಿಮಗೆ ಇವಾಗ ಕೈ ಆಡಲ್ಲ, ಒಳ್ಳೊಳ್ಳೆ ಸ್ಯಾಲ್ರಿ ನೋಡಿರೋಂಥ ಅಭ್ಯರ್ಥಿಗಳು ಇವಾಗ ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ದುಡಿಬೇಕಷ್ಟೇ, ಸಂಸ್ಥೆಗೆ ದುಡಿಬೇಕು. ಮೊದಲನೇದಾಗಿ ನಿಮ್ಮ ಆರೋಗ್ಯ ಉಳಿಸ್ಕೊಳ್ಳಿ, ಸಂಸ್ಥೆಯಲ್ಲಿ ನಿಮ್ಮ ಆರೋಗ್ಯ ಕಾಪಾಡಿಕೊಂಡು ಚೆನ್ನಾಗಿ ದುಡಿರಿ.
ಸಂಸ್ಥೆಗೋಸ್ಕರ ಇದು ಒಳ್ಳೆ ಹೆಸರು ತಗೊಬನ್ನಿ ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಕೆಲವರು ಸ್ನೇಹಿತರೆ, NWRTCಗೆ ಯಾರ್ಯಾರು ಸೆಲೆಕ್ಷನ್ ಆಗಿದ್ರೆ ನಮ್ಮ ದಕ್ಷಿಣ ಕರ್ನಾಟಕದವರು, ಅವ್ರು ಯಾರೇ ಮೂರ್ನಾಲ್ಕು ಜನ ನನಗೆ ಫೋನ್ ಮಾಡಿದರು, ಸರ್ ನನಗೆ ದೂರ ಆಯಿತು, ಸಿರ್ಸಿ ಹಾಕ್ಬಿಟ್ಟಿದ್ದಾರೆ, ನಮಗೆ ಭಟ್ಕಳ ಹಾಕ್ಬಿಟ್ಟಿದ್ದಾರೆ, ನಮಗೆ ಹಾವೇರಿ ಹಾಕ್ಬಿಟ್ಟಿದ್ದಾರೆ ಸರ್, ತುಂಬ ಕಷ್ಟ, ನಾನೇನೋ ಇವಾಗ ಸೆಲೆಕ್ಷನ್ ಮಾಡ್ಕೊಬಿಟ್ಟೆ, ಕೆಲಸ ಮಾಡೋಣೋ ಬೇಡೋ ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ ತುಂಬ ಜನ ಕಾಲ್ ಮಾಡಿದರು. ಸ್ನೇಹಿತರೆ ನೋಡಿ, ಇವಾಗಲೇ ನಿರ್ಧಾರ ಮಾಡಿ, ನೀವು ಕೆಲಸ ಮಾಡಬೇಕು ಬೇಡ ಅನ್ನೋದು ಕರೆಕ್ಟಾಗಿ ಯೋಚನೆ ಮಾಡಿ, ನಿಮ್ಮ ಮನೆಯವ್ರ ಕೈಲಿ ಡಿಸ್ಕಸ್ ಮಾಡಿ, ನಿಮ್ಮ ಮನೆಯವ್ರ ಕೈಲಿ ಡಿಸ್ಕಸ್ ಮಾಡಿ ಮುಂದಿನ ಹೆಜ್ಜೆ ಇಡಿ. 2 ತಿಂಗಳು ಮಾಡೋದು, 3 ತಿಂಗಳು ಮಾಡೋದು, ಕೊನೆಗೆ ನನಗೆ ಆಗಲ್ಲ ಅಂತ ಬರೋದು, ಆ ಥರ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ರೀತಿಲೂ ಕೂಡ ಆ ಥರ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ, ಅರ್ಥ ಆಯ್ತಾ? ಮಾಡಂಗಿದ್ರೆ ಮಾಡಿ, ಮಾಡಂಗಿದ್ರೆ NW ಆದ್ರೇನು, ಕಲ್ಯಾಣ ಕರ್ನಾಟಕ ಆದ್ರೇನು, ಎಲ್ಲೋದ್ರೂ ಮಾಡೋದೇ ಕೆಲಸ ಮಾಡಿ. ಅದನ್ನೇ ಹೇಳ್ತಿರೋದು ನಾನು, ಸಾರಿ ಸಾರಿ. ಹೆಣ ಹೊರಕ್ಕೆ ಹಿಂದಾದ್ರೇನು ಮುಂದಾದ್ರೇನು, ನೀವು ಡ್ರೈವರ್ ಆದಮೇಲೆ ಬಾಂಬೆಗೆಲ್ಲ ಹೋಗ್ತೀರಾ, ಗುಜರಾತ್ಗೆಲ್ಲ ಹೋಗ್ತೀರಾ, ಜಮ್ಮು ಕಾಶ್ಮೀರಕ್ಕೆಲ್ಲ ಲಾರಿ ಓಡಿಸ್ಕೊಂಡು ಹೋಗ್ತೀರಾ. ನಿಮಗೆ NWಲ್ಲಿ ಮಾಡೋದೇನು ದೊಡ್ಡ ವಿಚಾರ ಅಲ್ಲ, ಅರ್ಥ ಆಯ್ತಾ? ಮಾಡಿ. ಆದರೆ ಯಾವುದೇ ರೀತಿಲೂ ಕೂಡ ರಜಾಗಳು ಎಕ್ಸ್ಪೆಕ್ಟ್ ಇಟ್ಕೋಬೇಡಿ. ದಯವಿಟ್ಟು ಚೆನ್ನಾಗಿ ದುಡೀರಿ. ಒಂದಿನ ರಜಾ ಹಾಕ್ದಂಗೆ, ಏನು ವಾರಕ್ಕೊಂದಿನ ಏನು ವೀಕ್ ಆಫ್ ಇದೆಯೋ ಅದನ್ನ ಮಾತ್ರ ಯೂಸ್ ಮಾಡಿಕೊಂಡು ಯಾವುದೇ ರೀತಿಲೂ ರಜಾ ಹಾಕ್ದಂಗೆ. ಯಾಕೆಂದ್ರೆ ರಜಾ ಹಾಕಿದ್ರೆ ನಿಮಗೆ ಮೈನಸ್ ಪಾಯಿಂಟ್ ಆಗುತ್ತೆ. ಯಾವುದೇ ರೀತಿಲೂ ಕೂಡ ನಿಮಗೆ ಪರ್ಮನೆಂಟ್ ಆಗಲ್ಲ. ಒಂದು ದಿನ ನೀವೇನಾದರೂ ರಜಾ ಮಾಡಿದ್ರೆ ಒಂದು ವಾರ ಮುಂದಕ್ಕೂ ಕಾಯಂ ಆಗದೆ ದುಡಿಬೇಕು ನೀವು, ಅರ್ಥ ಆಯ್ತಾ? 1000 ರೂಪಾಯಿ ದುಡಿಯೋದಕ್ಕೆ ನೀವು ಬರೀ 100 ರೂಪಾಯಿ ದುಡಿಬೇಕಾಯ್ತದೆ, ಅರ್ಥ ಆಯ್ತಾ ಸ್ನೇಹಿತರೆ? ಹಾಗಾಗಿ NW ಆದ್ರೇನು, ಇದು ಕಲ್ಯಾಣ ಕರ್ನಾಟಕ ಆದ್ರೇನು, ಎಲ್ಲೋದ್ರೂ ದುಡಿಯೋದೆ. ನೀವು ಸಿರ್ಸಿ ಆದ್ರೇನು ಅಥವಾ ಕಾರವಾರ ಆದ್ರೇನು, ಮಂಗಳೂರು ಆದ್ರೇನು, ಎಲ್ಲೋದ್ರೂ ದುಡಿಯೋದೆ ಸ್ನೇಹಿತರೆ. ದುಡೀರಿ, ಚೆನ್ನಾಗಿ ದುಡೀರಿ ಅಷ್ಟೇ. ದುಡಿಯೋ ಕಾನ್ಸೆಪ್ಟ್ ಇಟ್ಕೊಳ್ಳಿ, ಆಗ ಸಕ್ಸಸ್ ತಾನಾಗೇ ಬರುತ್ತೆ, ಅರ್ಥ ಆಯ್ತಾ ಸ್ನೇಹಿತರೆ? ಆಮೇಲೆ ಕೆಲವ್ರು ಏನು ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, ವಾಯುವ್ಯದವರು ಬರ್ಬೋದೇನೋ ಒಂದು ವರ್ಷ ಆದಮೇಲೆ ವಾಯುವ್ಯದಿಂದ ಅಂತರ್ನಿಗಮ ವರ್ಗಾವಣೆ ಇಲ್ಲ ಸ್ನೇಹಿತರೆ. ಅದನ್ನೇ ಸಾರಿ ಸರ್ ಹೇಳ್ತಾ ಇದ್ದೀನಿ. ನೀವು NW selection ಆಗಿದ್ದು KSRTCಗೆ ಬರಬೇಕು ಅಂತ ಇದ್ರೆ ಯಾವುದೇ ಕಾರಣಕ್ಕೂ ಚಾನ್ಸಸ್ ಇಲ್ಲ, ಯಾವುದೇ ಕಾರಣಕ್ಕೂ ಚಾನ್ಸಸ್ ಇಲ್ಲ. ಅದು ಬಹುಶಃ ಮಿನಿಮಮ್ 10 ಇಯರ್ಸ್ ಮಾಡಬೇಕೇನೋ. ಅದು ಒಳಗಡೆ ಒಂದು ಇದು ಏನೋ ಒಂದು ಸೇವೆ ತಗೊಂಡು ಮಿನಿಮಮ್ 10 ಇಯರ್ಸ್ ಮಾಡಿ ಆಮೇಲೆ ಏನೋ ಒಂದು ಇಲಾಖೆ ಮುಖಾಂತರ ಬರೋ ಚಾನ್ಸಸ್ ಇದೆ, ಇದೆ ಅಷ್ಟೇ, ಎಲ್ರಿಗೂ ಇಲ್ಲ ಅದು, ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ಅಂತರ್ನಿಗಮ ವರ್ಗಾವಣೆ ಇಲ್ಲ. ಅಂತರ್ ಡಿಪೋ ಅಂದರೆ ಸಾರಿ, ಡಿಪೋ ಇನ್ ಡಿಪೋ 5 ವರ್ಷ ತನಕ, 6 ವರ್ಷ ತನಕ ಚೇಂಜಸ್ ಇಲ್ಲ. ನೀವು ಯಾವ ಡಿಪೋ ಇರ್ತಾರೆ ಅದೇ ಡಿಪೋಲಿ ಕೆಲಸ ಮಾಡ್ತೀರಾ. ಕೆಲವ್ರು ಏನು ಅನ್ಕೊಂಡಿದ್ದೀರಾ, ಸರ್ ನಾನು ಮಂಗಳೂರಲ್ಲಿ ಕೆಲಸ ಮಾಡ್ತೀನಿ, ಒಂದು ವರ್ಷ ಆದಮೇಲೆ ಈ ಕಡೆಗೆ ಬಂದ್ಬಿಡ್ತೀನಿ. ಚಾನ್ಸೇ ಇಲ್ಲ. ಬರ್ದು ಬಾಂಡ್ ಪೇಪರ್ ಒಂದು ಬರ್ದು ಕೊಟ್ಬಿಡ್ತೀನಿ. ಯಾವುದೇ ಕಾರಣಕ್ಕೂ ನೀವು ಮಂಗಳೂರಿಂದ ಬೆಂಗಳೂರಿಗೆ ಬರೋಕ್ಕಾಗಲ್ಲ, ಬೆಂಗಳೂರಿಂದ ಮಂಗಳೂರಿಗೆ ಬರೋಕ್ಕಾಗಲ್ಲ. 6 ವರ್ಷ ತನಕ ಒಂದೇ ಡಿಪೋಲಿ ಇರ್ತೀರಾ. ಯಾವುದೇ ರೀತಿ ಕೂಡ ಜಾಸ್ತಿ ಅಮೌಂಟ್ನ ಎಕ್ಸ್ಪೆಕ್ಟ್ ಮಾಡಿಕೊಂಡು ಕಮಿಟ್ಮೆಂಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಗೆ ಏನು ಸ್ಯಾಲ್ರಿ ಬರುತ್ತೋ ಆ ಒಂದು ಸ್ಯಾಲ್ರಿಗೆ ಕಮಿಟ್ಮೆಂಟ್ ಇಟ್ಕೊಂಡು ದುಡಿಯೋದನ್ನ ಯೋಚನೆ ಮಾಡಿ, ಖಂಡಿತ ನಿಮಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC.